ಮನೋಹರಿ, ಇಲ್ಲಿ ಪವಡಿಸುವಳಾಗು ದೇವಿ.
ಹಾಗೆ ಆಗ್ಲಿ ಸ್ವಾಮಿ.
ಎನ್ನಂ ನಿಂದಿಸಿದ ಕ್ಷತ್ರಿಯ ದಮನೋ ಎನ್ನನು ನಿಂದಿಸಿದ ಕ್ಷತ್ರಿಯ ದಮನೋ ಘೋರೋ ಸೇರಿಸದಿದ್ದಡೆ ನಾಂ ಸೂರ್ಯ ಸುತನೇ. ಪರಿಪರಿ ಕಷ್ಟವಂ ಪಡಿಸದಿದ್ದೊಡೆ, ಪರಿಪರಿ ಕಷ್ಟವಂ ಪಡಿಸದಿದ್ದೊಡೆ ಎನ್ನಯ ಮನಸ್ಸಿಗೆ ಸೊಗಸೋಗುವುದೇನು ಮೂಡ. ನೀಚನಾದ ಸತ್ತಿರದರು ನಾನು ಸೃಷ್ಟಿಸಿರ್ತಕ್ಕಂಥ ಕುದುರೆಯನ್ನು ಏರಿ ಗಗನ ಮಾರ್ಗದಲ್ಲಿ ಹೋಗ್ತಿರು. ಆತನೇನಾದರೂ ಅಲ್ಲಿಂದ ಕಾಲು ಜಾರಿ ಬಿದ್ದಿದ್ದೇ ಹೋದರೆ ನನ್ನ ನಾಮಾಂಕಿತಕ್ಕೆ ಕಳಂಕ ಬಂದರೂ ಬರಬಹುದು. ಏನು ಮಾಡಲಿ, ಏನು ಮಾಡಲಿ? ಇರಲಿ, ನಾನೇ ನನ್ನ ಮಾಯಾ ಪ್ರಭಾವದಿಂದ ಅರಣ್ಯ ಮಧ್ಯದಲ್ಲಿ ಇಡುವಂತೆ ಮಾಡಿ ಅನೇಕ ಕಷ್ಟಗಳಿಗೆ ಗುರಿಪಡಿಸುವೆನು. ಬರದಿ ಹೋಗಿ ಹರುಷದಿಂದ ತೋರ್ಪೆಯನ್ನ ಮಾಯವ, ಬರದಿ ಹೋಗಿ ಹರುಷದಿಂದ ತೋರ್ಪೆಯನ್ನ ಮಾಯವ, ತೋರ್ಪೆಯನ್ನ ಮಾಯವ, ತೋರ್ಪೆಯನ್ನ ಮಾಯವ. ಸತ್ಯವ್ರತನ ಸತ್ಯ ಕೆಡಿಸಿ ಕಾಡು ಪಾಲು ಮಾಡುವೆ, ಸತ್ಯವ್ರತನ ಸತ್ಯ ಕೆಡಿಸಿ ಕಾಡು ಪಾಲು ಮಾಡುವೆ, ಕಾಡು ಪಾಲು ಮಾಡುವೆ. ಬರದಿ ಹೋಗಿ ಹರುಷದಿಂದ, ಬರದಿ ಹೋಗಿ ಹರುಷದಿಂದ, ಬರದಿ ಹೋಗಿ ಹರುಷದಿಂದ ತೋರ್ಪೆಯನ್ನ ಮಾಯವ, ತೋರ್ಪೆಯನ್ನ ಮಾಯವ, ತೋರ್ಪೆಯನ್ನ ಮಾಯವ, ಮಾಯವ. ಓಹೋ, ಇದು ನನಗೆ ಸುಸಮಯ. ಸತ್ಯವ್ರತ ನಿದ್ರಿಸುತ್ತಿರುವ ಮದಂದ, ನಿದ್ರಿಸು. ನಾನೀಗಲೇ ಚಂದ್ರಹಾಸೆಯ ಸ್ವಪ್ನಕ್ಕೋಗಿ ಮುಂದೆ ಬರಬಹುದಾದಂಥ ಮದಂದವನ್ನು ಕನಸಿ ರೂಪನಲ್ಲಿ ತಿಳಿಸಿ ಪತಿಯೇ ಒಂದು ಕಡೆ, ಸತಿಯೇ ಒಂದು ಕಡೆ ಮಾಡದೆ ಹೋದರೆ ಯಮಗ್ರಜನೆ ಮದಾಂಧ. ಜೈ ಕಲಿಮಾಯೆ.
ಅಮ್ಮ ಪ್ರಾಣೇಶ್ವರ,
ದೇವಿ, ಏತಕ್ಕೆ ದೇವಿ ಇಷ್ಟು ಗಾಬರಿಯಿಂದ ಕೆಳಕ್ಕೆ ಉರುಳಿ ಬೀಳಲು ಕಾರಣ?
ಏನಿದು ಅಪಶಕುನ?
ಕಾಂತ ಕಾಣೆ.
ಶಾಂತಳಾಗು ದೇವಿ,
ಪ್ರಾಣೇಶ್ವರ,
ಶಾಂತಳಾಗು,
ಏನಿದು ಅಪಶಕುನ ಕಾಂತ ಕಾಣೆ, ಏನಿದು ಅಪಶಕುನ.
ಶಾಂತಳಾಗು ದೇವಿ.
ನಾನಿಲ್ಲಿ ಮಲಗಿರೆ ಎನಗೊಂದು ಕನಸಾಯ್ತು.
ಹೌದಾ ಪ್ರಿಯೆ?
ಹೌದು ಸ್ವಾಮಿ, ಮುಂದೇನು ಗತಿ? ನಾನಿಲ್ಲಿ ಮಲಗಿರೆ ಎನಗೊಂದು ಕನಸಾಯ್ತು, ನಾನಿಲ್ಲಿ ಮಲಗಿರೆ ಎನಗೊಂದು ಕನಸಾಯ್ತು. ಮುಂದೇನೋ ಅರಿಯೇನೋ ವಿಧಿ ನಿನ್ನ ಮಾಯೆ,
ಮನೋ ಶಾಂತಳಾಗು ದೇವಿ,
ಮುಂದೇನೋ ಅರಿಯೇನೋ ವಿಧಿ ನಿನ್ನ ಮಾಯೆ. ಏನಿದು ಅಪಶಕುನ ಕಾಂತ ಕಾಣೆ, ಏನಿದು ಅಪಶಕುನ. ಪ್ರಾಣೇಶ್ವರ, ಮುಂದೆ ಗತಿ ಸ್ವಾಮಿ?
ಮನೋಹರಿ ಶಾಂತಳಾಗು ದೇವಿ.
ಪ್ರಾಣೇಶ್ವರ, ನಾನಿಲ್ಲಿ ಮಲಗಿರುವ ಸಮಯದಲ್ಲಿ ನನ್ನ ಸ್ವಪ್ನದಲ್ಲಿ ಕೆಂಪಾದ ಕಣ್ಣುಗಳಿಂದಲೂ ನೀಳವಾದ ತೋಳುಗಳಿಂದಲೂ ನೀಲ ಮೇಘ ಶ್ಯಾಮನಂತೆ ತನ್ನ ಕ್ರೂರ ದೃಷ್ಟಿಯನ್ನು ಬೀರಿ ಮುಂದೆ ಮುಂದೆ ನಮಗೆ ಅನೇಕ ಕಷ್ಟಗಳನ್ನು ಕೊಡುವಂತೆ ಸ್ವಪ್ನವನ್ನು ಕಂಡೆನು.
ಅಯ್ಯೋ ಮನೋಹರಿ
ಒಂದು ವೇಳೆ ಸ್ವಾಮಿ, ಒಂದು ವೇಳೆ ಆ ಸ್ವಪ್ನವೇನಾದರೂ ಫಲಿಸಿ ನಿಜವಾದರೆ ಮುಂದೆ ಮುಂದೆ ನಮ್ಮಗಳ ಪಾಡೇನು ಸ್ವಾಮಿ?
ದೇವಿ, ಮನೋಹರಿ, ಕಷ್ಟ ಕಾಲದಲ್ಲಿ ಧೈರ್ಯವನ್ನು ಬಿಡಬಾರದು ಎಂಬುದಾಗಿ ನಮ್ಮ ಅರಿಯ ಸಿದ್ಧಾಂತವಾಗಿರುವುದು ದೇವಿ. ಆದ್ದರಿಂದ ಭಯವನ್ನು ಪಡಬೇಡ, ಶಾಂತಳಾಗು ದೇವಿ.
ಪ್ರಾಣೇಶ್ವರ,
ಬರುವುದೆಲ್ಲ ಬರಲಿ, ಆ ಶನೇಶ್ವರನ ದಯವಂತಿರಲಿ ದೇವಿ. ಮನದಲ್ಲಿ ಚಿಂತೆಯನ್ನು ಬಿಡು ದೇವಿ.
ಪ್ರಾಣೇಶ್ವರ,
ಪ್ರಾತಃ ಕಾಲವಾಗಿತು, ನಡೆ ದೇವಿ. ನೀನು ತಂದಿರುವ ಗಂಟು ಮೂಟೆಯನ್ನು ತೆಗೆದುಕೊಳ್ಳುವಳಾಗು. ಇದು ಆ ವೃಕ್ಷದಲ್ಲಿರುವ ತುರಗವನ್ನು ಹಿಡಿದುತ್ತೇನೆ.
ಆಗಲಿ ಪ್ರಾಣೇಶ್ವರ, ಆಗಲಿ ಸ್ವಾಮಿ.
ಮುಂದೆ ಎಲ್ಲಾದರೂ ಹೋಗೋಣ ದೇವಿ.
ಪ್ರಾಣೇಶ್ವರ, ಸ್ವಾಮಿ,
ಹೋ ಮನೋಹರೇ ದೇವಿ, ಅಲ್ಲಿ ಬಂಧಿಸಿರುವ ತುರಗವೂ ಸಹ ಇಲ್ಲದಂತೆ ಆಗಿರುವುದು.
ಅಷ್ಟು ಮಾತ್ರವಲ್ಲ ಪ್ರಭು, ನಾವು ಕಷ್ಟ ಕಾಲಕ್ಕೆ ತಂದಿದ್ದ ಆಭರಣಗಂಟು ಸಹ ಮಾಯವಾಗಿರುವುದು ಸ್ವಾಮಿ.
ಹೋ ಶ್ರೀಹರಿ ಮನೋಹರೇ,
ಪ್ರಾಣೇಶ್ವರ,
ಏನಾಗುವುದು ಆಗಲಿ ದೇವಿ. ನಡಿ ದೇವಿ, ತುರಗವನ್ನು ಹುಡುಕೋಣ. ಜಲವು ತಪ್ಪಿದ ಮತ್ಸ್ಯ ನೆಲಹಕ್ಕೆ ಉರುಳಿತು. ಜಲವು ತಪ್ಪಿದ ಮತ್ಸ್ಯ ನೆಲಹಕ್ಕೆ ಉರುಳಿತು. ಪರಿಯಂತೆ ಬಾಳಿದ ತೆರನಾಯ್ತು ದೇವಿ.
ಪ್ರಾಣೇಶ್ವರ, ಸ್ವಾಮಿ,
ಮನೋಹರಿ, ಶಾಂತಳಾಗು ದೇವಿ. ಪರಿಯಂತೆ ಬಾಳಿದ ತೆರನಾಯ್ತು ದೇವಿ. ಏನಾಗಿ ಹೋಯಿತು ಆಶ್ಚರ್ಯವಾಗಿ, ಏನಾಗಿ ಹೋಯಿತು.
ಪ್ರಾಣೇಶ್ವರ,
ಕುದುರೆಯು ಸಿಗಲಿಲ್ಲ, ಗಂಟು ಮೂಟ ಸಿಗಲಿಲ್ಲ.
ಮುಂದೇನು ಗತಿ ಸ್ವಾಮಿ?
ಕುದುರೆಯು ಸಿಗಲಿಲ್ಲ, ಗಂಟು ಮೂಟೆ ಸಿಗಲಿಲ್ಲ. ಪರಿಯಂತೆ ಬಾಳಿದ ತೆರನಾಯ್ತು ದೇವಿ.
ಪ್ರಾಣೇಶ್ವರ,
ಪರಿಯಂತೆ ಬಾಳಿದ ತೆರನಾಯ್ತು ದೇವಿ. ಏನಾಗಿ ಹೋಯಿತು ಆಶ್ಚರ್ಯವಾಗಿ, ಏನಾಗಿ ಹೋಯಿತು ದೇವಿ.
ಪ್ರಾಣೇಶ್ವರ,
ಮನೋಹರಿ, ನಾವು ತಂದಿರುವ ಗಂಟು ಮೂಟೆಯು ಸಿಗಲಿಲ್ಲ, ತುರುಗವೂ ಸಿಗದಂತೆ ಆಗಿರುವುದು ದೇವಿ.
ಪ್ರಾಣೇಶ್ವರ,
ಮುಂದೆ ಏನು ಮಾಡುವುದು ನನಗೆ ದಿಕ್ಕು ತೋಚದಂತೆ ಆಗಿರುವುದು ಮನೋಹರಿ.
ಮುಂದೇನು ಗತಿ ಸ್ವಾಮಿ?
ದೇವಿ, ಮುಂದೆ ಮಾಡುವುದಾದರೂ ಏನು ಮನೋಹರಿ, ಏನು ಮಾಡುವುದು?
ಪ್ರಾಣೇಶ್ವರ, ಪ್ರಾಣೇಶ್ವರ,
ಮನೋಹರಿ, ಸಂತಳಾಗು ದೇವಿ.
ನನ್ನಿಂದ ನಡೆಯಲು ಸಾಧ್ಯವಾಗುತ್ತಿಲ್ಲ ಸ್ವಾಮಿ. ಪ್ರಾಣೇಶ್ವರ,
ದೇವಿ,
ನಡೆಯಲಾರೆ
ಶನಿರಾಜ ಶ್ರೀಹರಿ
ನಡುಕಾಡಿನೊಳು
ದೇವಿ
ನಡೆಯಲಾರೆ
ಮನೋಹರಿ ದೇವಿ, ಶಾಂತರಾಗು ದೇವಿ.
ನಡೆಯಲಾರೆ ನಡುಕಾಡಿನೊಳು ತಡೆಯಲಾರೇನು ನಾನು ಕಾಂತ, ನಡೆಯಲಾರೇನು ನಾನು,
ಶ್ರೀಹರಿ ಶಾಂತರಾಗು ದೇವಿ.
ನಡೆಯಲಾರೆ ನಡುಕಾಡಿನೊಳು ನಡೆಯಲಾರೇನು ನಾನು ಕಾಂತ, ನಡೆಯಲಾರೇನು ನಾನು. ನನ್ನಿಂದ ನಡೆಯಲು ಸಾಧ್ಯವಾಗುತ್ತಿಲ್ಲ ಪ್ರಭು.
ಮನೋಹರಿ ಶಾಂತರಾಗು ದೇವಿ. ಹೇ ಪರಮಾತ್ಮ ಶ್ರೀಹರಿ, ಶಾಂತರಾಗು ದೇವಿ.
ಕಾಡಿನಲ್ಲಿ ಕಲ್ಲು ಮುಳ್ಳು,
ಶ್ರೀಹರಿ
ಕಾಡಿನಲ್ಲಿ ಕಲ್ಲು ಮುಳ್ಳು, ಈ ಪರಿವ್ಯಥೆಯನ್ನು ತಡೆಯಲಾರೇನು ನಾನು. ಪ್ರಾಣೇಶ್ವರ, ಮುಂದೆ ಸ್ವಾಮಿ, ಈ ಪರಿವ್ಯಥೆಯನ್ನು ತಡೆಯಲಾರೇನು ನಾನು. ನಡೆಯಲಾರೆ ನಡುಕಾಡಿನೊಳು, ನಡೆಯಲಾರೇನು ನಾನು ಕಾಂತ, ನಡೆಯಲಾರೇನು ನಾನು ಕಾಂತ.
ಪರಮಾತ್ಮ
ಪ್ರಾಣೇಶ್ವರ ಸ್ವಾಮಿ,
ಮನೋಹರಿ, ಈ ನಡುಕಾಡಿನಲ್ಲಿ ಈ ನಿಶುರಾತ್ರಿಯಲ್ಲಿ ನಾನು ಮಾಡುವುದಾದರೂ ಹೇಗೆ ದೇವಿ?
ಸ್ವಾಮಿ, ಈ ಘೋರ ಅರಣ್ಯದಲ್ಲಿ ಈ ಕಲ್ಲು ಮುಳ್ಳುಗಳ ಮೇಲೆ ನಡೆದು ನಡೆದು ನನ್ನ ಕಾಲುಗಳಲ್ಲಿ ರಕ್ತವು ಧಾರಾಕಾರವಾಗಿ ಹರಿಯುತ್ತಿರುವುದು ಪ್ರಾಣೇಶ್ವರ.
ಹೇ ಪರಮಾತ್ಮ ಮನೋಹರೇ, ಶಾಂತಳಾಗು ದೇವಿ.
ಅಲ್ಲದೆ ನವಮಾಸ ತುಂಬಿದ ಗರ್ಭವತಿಯಾದ ನನಗೆ ಹಸಿವು ಬಾಯಾರಿಕೆ ತಡೆಯುವ ಶಕ್ತಿ ಇಲ್ಲ ಸ್ವಾಮಿ. ಪ್ರಾಣೇಶ್ವರ, ಹಿಂದೇಕೋ ನನಗೆ ಬಹಳ ಬಾಯಾರಿಕೆ ಆಗುತ್ತಿರುವುದು. ಎಲ್ಲಿಯಾದರೂ ಹೋಗಿ ಸ್ವಲ್ಪವೇ ಸ್ವಲ್ಪ ಜಲವನ್ನು ತಂದು ಕೊಡುವರಾಗಿ ಸ್ವಾಮಿ.
ಶ್ರೀಹರಿ,
ಅಮ್ಮ
ಶ್ರೀಹರಿ, ಎಂದ ಇಪ್ಪತ್ತಿಗೆ ನನ್ನನ್ನು ತೆಳ್ಳಿರುವೆ ಶ್ರೀಹರಿ.
ಸ್ವಾಮಿ,
ಪೂರ್ಣ ಗರ್ಭಿಣಿಯಾದ ಸತಿಗೆ ಒಂದು ತೊಟ್ಟು ಜಲವನ್ನು ತಂದು ಕೊಡದಂತ ನಿಶಕ್ತನಾಗಿ ಮಾಡಿರುವೆಯಲ್ಲ ಪರಮಾತ್ಮ.
ಸ್ವಾಮಿ,
ಜಲವನ್ನು ತಂದು ಕೊಡದು ಹೋದರೆ ಈ ನನ್ನ ಸತಿಯ ಪ್ರಾಣಪಕ್ಷಿ ಯಾರಿ ಹೋಗುವುದೋ ಏನು ತಿಳಿಯುವುದು.
ಪ್ರಾಣೇಶ್ವರ,
ಶಾಂತಳಾಗು ದೇವಿ, ಶಾಂತಳಾಗು. ಈ ನಡುಕಾಡಿನಲ್ಲಿ ನಿಶುರಾತ್ರಿಯಲ್ಲಿ ಚಲಿಸಲು ದಾರಿಯು ದಿಕ್ಕು ತೋಚುತ್ತಿಲ್ಲ ದೇವಿ. ಸ್ವಲ್ಪ ಶಾಂತಳಾಗು. ಓಹೋ ಮನೋಹರೇ, ಶಾಂತಳಾಗು ದೇವಿ.
ಪ್ರಾಣೇಶ್ವರ,
ಈ ನನ್ನ ಮುದ್ರೆ ಉಂಗುರದ ಬೆಳಕಿನ ಸಹಾಯದಿಂದ ಎಲ್ಲಿಯಾದರೂ ಸರೋವರವನ್ನು ಹುಡುಕಿ ಆದಷ್ಟು ಬೇಗವೂ ನಿನಗೆ ಜಲವನ್ನು ತರುತ್ತೇನೆ ದೇವಿ. ಮನೋಹರಿ, ಎಲ್ಲಿಯೂ ಹೋಗಬೇಡ.
ಪ್ರಾಣೇಶ್ವರ,
ಇದೋ ಈ ವಟಾವೃಕ್ಷದಡಿಯಲ್ಲಿ ಕುಳಿತುಕೊಳ್ಳುವಳಾಗು ದೇವಿ.
ಪ್ರಾಣೇಶ್ವರ, ಈ ಅರಣ್ಯದಲ್ಲಿ ಈ ಕಾಡು ಮೃಗಗಳ ಆರ್ಭಟವೂ ಅಧಿಕವಾಗಿರುವುದು.
ಹೌದು ಪ್ರಿಯೆ, ಆದ್ದರಿಂದ ಈ ವಟಾವೃಕ್ಷದಲ್ಲಿ ಕುಳಿತುಕೊಳ್ಳುವಳಾಗು ದೇವಿ.
ನನಗಾದರೂ ಬಹಳ ಭಯವಾಗುವುದು ಸ್ವಾಮಿ. ಪ್ರಾಣೇಶ್ವರ.
ಎಲ್ಲಿಯಾದರೂ ಜಲವನ್ನು ತರುತ್ತೇನೆ.
ಸ್ವಾಮಿ, ನನಗೆ ನೀನು,
ಹೌದು ಪ್ರಿಯೆ,
ನಿನಗೆ ನಾನು,
ಹೌದು ಪ್ರಿಯೆ, ನಿನಗೆ ನಾನು.
ಜೀವನ ಸಾಕೆಂದು.
ಹೌದು ಪ್ರಿಯೆ,
ಪ್ರಾಣೇಶ್ವರ,
ಶಾಂತಳಾಗು ದೇವಿ.
ನನಗೆ ನೀನು, ನಿನಗೆ ನಾನು, ಜೀವನ ಸಾಕೆಂದು ರಮಣ, ಜೀವನ ಸಾಕೆಂದು.
ಹೌದು ಪ್ರಿಯೆ, ಶ್ರೀಹರಿ,
ನನಗೆ ನೀನು, ನಿನಗೆ ನಾನು, ಜೀವನ ಸಾಗೇನೋ ರಮಣ, ಜೀವನ ಸಾಗೇನೋ.
ಹೌದು ಪ್ರಿಯೆ.
ಪ್ರಾಣೇಶ್ವರ,
ಪ್ರಾಣಕಾಂತೆ, ಶಾಂತಳಾಗು ದೇವಿ, ಚಿಂತಿಸಬೇಡ ದೇವಿ, ಚಿಂತಿಸಬೇಡ, ಶಾಂತಳಾಗು ಮನೋಹರಿ.
ತನುವು ನಮ್ಮದಲ್ಲ, ನಮ್ಮವರು ಯಾರಿಲ್ಲ.
ಹೌದು ಪ್ರಿಯೆ,
ತನುವು ನಮ್ಮದಲ್ಲ, ನಮ್ಮವರು ಯಾರಿಲ್ಲ. ಶ್ರೀಹರಿಯಲ್ಲದೆ ಗತಿಯು ನಮಗಿಲ್ಲ.
ಹೌದು ಪ್ರಿಯೆ.
ತನುವು ನಮ್ಮದಲ್ಲ, ನಮ್ಮವರು ಯಾರಿಲ್ಲ. ಶ್ರೀಹರಿಯಲ್ಲದೆ ಗತಿಯು ನಮಗಿಲ್ಲ. ಪಾಪ ಜನ್ಮದಿ ಮಾಡಿದ ಪಾಪ,
ದೇವಿ, ಶಾಂತಳಾಗು.
ಪಾಪ ಜನ್ಮದಿ ಮಾಡಿದ ಪಾಪ ಈ ಜನ್ಮದಲ್ಲಿ ಕಾಡುವುದು ನಮ್ಮ,
ಹೌದು,
ಈ ಜನ್ಮದಲ್ಲಿ ಕಾಡುವುದು ನಮ್ಮ. ನನಗೆ ನೀನು, ನಿನಗೆ ನಾನು, ಜೀವನ ಸಾಗೇನೋ ರಮಣ, ಜೀವನ ಸಾಗೇನೋ. ಸ್ವಾಮಿ, ನಾನು ನಿಮ್ಮ ಸಮಯವನ್ನೇ ನಿರೀಕ್ಷಿಸುತ್ತಿರುವೆನು.
ಮನೋಹರಿ. ಆಗಲಿ ದೇವಿ, ಈ ವಟಾವೃಕ್ಷವನ್ನು ಬಿಟ್ಟು ಎಲ್ಲಿ ಹೋಗಬೇಡ ದೇವಿ.
ಬೇಗನೆ ಬರುವರಾಗಿ ಸ್ವಾಮಿ,
ದುಷ್ಟಮೃಗಗಳ ಅವಳಿಯೂ ಇರುವುದು. ಇಲ್ಲಿ ಕುಳಿತುಕೊಳ್ಳುವಳಾಗು ದೇವಿ.
ಬೇಗನೆ ಬರುವರಾಗಿ ಸ್ವಾಮಿ.
ಆಗಲಿ ದೇವಿ, ಶಾಂತಳಾಗು ದೇವಿ, ಶಾಂತಳಾಗು.
ಪ್ರಾಣೇಶ್ವರ.